ಸಿದ್ಧ ಇದೆ. ಸತೀಶ್ ಅಂತ ಬೆಂಗಳೂರಿಂದ. ಸತೀಶ್ ಅವರೇ, ನಿಮ್ಮ ಪ್ರಶ್ನೆ ಕೇಳಿ.
ಹಾಂ, ಹಲೋ.
ಹಲೋ ಸತೀಶ್ ಅವರೇ, ಕೇಳಿ.
ಹಲೋ, ನಾನು ಬೆಂಗಳೂರಿಂದ.
ಹೇಳಿ ಸತೀಶ್. ಹ್ಞೂ
ಈ ಬೆಂಗಳೂರಂಥ ಮಹಾನಗರ ಪಾಲಿಕೆ ಮಹಾನಗರದಲ್ಲಿ ಈ ಬೋರ್ಗಳನ್ನ ಮರುಪೂರಣ ಮಾಡೋದನ್ನ ಏನಕ್ಕೆ ಅವ್ರು ಮಾಡ್ತಾ ಇಲ್ಲ ಅಂತ.
ಹ್ಞೂ ಹ್ಞೂ
ಈ ಟೈಮ್ನಲ್ಲಿ ಕೊಚ್ಚೆ ನೀರುಗಳನ್ನ ಕೆರೆಗಳಿಗೆ ತುಂಬಿಸೋದು, ಹಿಂಗೆ ಇದು ಮಾಡ್ತೀವಿ ಅಂತ ಈ ಮಳೆ ಬಂದಾಗ ನೀರು ಬಿಟ್ಬಿಟ್ಟು ಈ ಕೊಚ್ಚೆ ನೀರನ್ನ ದೊಡ್ಡ ದೊಡ್ಡ ಕೆರೆಗಳಿಗೆ ತುಂಬಿಸೋದು, ಇದರಿಂದ ಓಕೆ, ಇದರಿಂದ ಅದು ಮರುಪೂರಣ ಆಗುತ್ತಾ?
ಹ್ಞೂ ಹ್ಞೂ ರೀಸೈಕಲ್ ಮಾಡಿ.
ಅದು ಆ ಕೊಚ್ಚೆ ನೀರಿಂದ ಓಕೆ ಆಗುತ್ತಾ ಅಂತ.
ಖಂಡಿತ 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 ನಿಮ್ಮ ಪ್ರಶ್ನೆ ಸರಿ ಇದೆ. ಈಗ ನೋಡಿ, ಈಗ ನಾವು ಬೆಂಗಳೂರಿಗೆ ಹಾಹಾಕಾರ 30-35% ಬೆಂಗಳೂರಿಗೆ ಇವತ್ತು ಕಾವೇರಿ ನೀರು ಇಲ್ಲ.
ಹೌದು.
ಹಾಗಾಗಿ ಅಲ್ಲೆಲ್ಲ ನೀರಿನ ಸಮಸ್ಯೆ ಇದೆ ಅಂತಂದೇಳಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಉದಾಹರಣೆಗೆ ನಾನು ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ವೈಟ್ ಫೀಲ್ಡಲ್ಲಿ ಕಾಡುಗೋಡಿಯಲ್ಲಿ ಸತ್ಯಸಾಯಿ ಬಾಬಾ ಮಂದಿರ ಇದೆ. ಅಲ್ಲಿ 16 ಎಕರೆ ಜಾಗದಲ್ಲಿ ಸಾಕಷ್ಟು ಬೋರ್ವೆಲ್ಗಳೆಲ್ಲ ಕೊರಸೆ ಆಯಿತು. ಸುಮಾರು 10-15ಕ್ಕೂ ಬೋರ್ವೆಲ್ ಕೊರೆಸಿದ್ರು. 1600 1700 ಫೀಟೆಲ್ಲ ಹೋದರು. ನೀರಿನ ಅಭಾವ ಬಂದಾದಮೇಲೆ ನಾವು ಹೋಗಿ ಬೋರ್ವೆಲ್ಗೆ ಮರುಪೂರ್ಣ ಮಾಡುವಂಥ ಕೆಲಸ ಮಾಡಿ ಇಡೀ ಆಶ್ರಮದಿಂದ ಬಂದಂಥ ನೀರಲ್ಲಿ ಬೋರ್ವೆಲ್ಗೆ ಹೋಗುವಂಥ ಒಂದು ವಿಧಾನ ಆದಮೇಲೆ ಇವತ್ತು ಇಡೀ ಆಶ್ರಮಕ್ಕೆ ಎರಡೇ ಬೋರ್ವೆಲ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಮೊದಲು ಟ್ಯಾಂಕರ್ ನೀರು ಬರ್ತಾಯಿತ್ತು. ಒಂದು ವರ್ಷಕ್ಕೆ 2 ಲಕ್ಷ ಟ್ಯಾಂಕರ್ ನೀರಿಗೆ ಹಣ ಖರ್ಚು ಮಾಡ್ತಾಯಿತ್ತು. ಈ ಥರದಲ್ಲಿ ನಮ್ಮ ಒಂದು ಅಪಾರ್ಟ್ಮೆಂಟ್ ಆಗಿರ್ಬೋದು, ನಮ್ಮ ಮನೆ ಆಗ್ಬೋದು, ನಮ್ಮ ಅಪಾರ್ಟ್ಮೆಂಟಲ್ಲಿ ಇರುವಂಥ ನೀರನ್ನ ಮರುಪೂರ್ಣ ಮಾಡುವಂಥ ಕೆಲಸ ಮಾಡಿದ್ರೆ ಖಂಡಿತ ನಮ್ಗೆ ಯಾವುದೂ ನೀರಿನ ಸಮಸ್ಯೆ ಬರಲಿಕ್ಕೆ ಚಾನ್ಸ್ ಇಲ್ಲ. ಇವರು ಹೇಳಿದರು ಕೊಳಚೆ ನೀರು ಅನ್ನೋಕ್ಕಿಂತಲೂ ಕೊಳಚೆ ನೀರು ಯಾವುದು ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡ್ಕೊಂಡಿದ್ದಾರೆ ಈ ಥರ ವಿಧಾನಗಳನ್ನ.
ಹೌದು ಹೌದು.
ಬಟ್ ಫಿಲ್ಟ್ರೇಷನ್ ಪ್ರಾಪರ್ ವೇನಲ್ಲಿ ಇದ್ದಿದ್ದೇ ಆದರೆ ಅದು ಸಹ ಏನು ನಮಗೇನು ಪಲ್ಯೂಟ್ ಆಗೋದಿಲ್ಲ.
ಪ್ಯೂರಿಫಿಕೇಶನ್.
ಬಟ್ ಅಂದರೆ ಪ್ರಾಪರ್ ವೇನಲ್ಲಿ ಫಿಲ್ಟ್ರೇಷನ್ ಮಾಡ್ಕೊಳ್ಬೇಕು.
ಹೌದು, ಇಲ್ಲ ಅಂದ್ರೆ ಅದರಿಂದ ಸೀಪೇಜ್ ಆಗಿ ಬೇರೆ ಬೇರೆ ಥರದ.
ಯಾಕೆಂದರೆ ಬೆಂಗಳೂರಿನಲ್ಲಿ 900 ಮಿಲಿಮೀಟರ್ ಮಳೆ ಬರ್ತದೆ ಒಂದು ವರ್ಷಕ್ಕೆ. ಚಿತ್ರದುರ್ಗದಲ್ಲಿ 500 ಮಿಲಿಮೀಟರ್ ಮಳೆ ಬರ್ತದೆ. ಅಂದರೆ ಚಿತ್ರದುರ್ಗಕ್ಕಿಂತ 2 ಪಟ್ಟು ಜಾಸ್ತಿ ಮಳೆ ಬರ್ತದೆ.
ಬೆಂಗಳೂರಲ್ಲಿ ಜಾಸ್ತಿ.
ಮತ್ತು ಇಲ್ಲಿ ವರ್ಷಪೂರ್ತಿ ಮಳೆ ಬರ್ತದೆ, ಎಲ್ಲೋ ಬ್ಲ್ಯಾಂಕ್ ರೈನಿ ಡೇಸ್.
ಹೌದು ಸರ್, ಹೌದು ಹೌದು.
ಇಂಥ ಒಂದು ಬೆಂಗಳೂರನ್ನ ನಾವು ಲೇಕ್ ಸಿಟಿ ಅಂತೀವಿ, ಗಾರ್ಡನ್ ಸಿಟಿ ಅಂತ ಹೇಳ್ತೀವಿ. ಒಂದು ಬ್ಯೂಟಿ ಈ ಬೆಂಗಳೂರಿನ ಕ್ಲೈಮೇಟು, ರೈನ್ಫಾಲು, ಮಣ್ಣು ಎಲ್ಲದನ್ನು ಏಳು ಮಾಡಿಸ್ದಾಗಿದೆ. ಇಷ್ಟೆಲ್ಲ ಇರ್ತಕ್ಕಂಥ ಬೆಂಗಳೂರಿಗೆ ಈ ಒಂದು ವರ್ಷದಲ್ಲಿ ನಾವು ವಾಟರ್ ಮ್ಯಾನೇಜ್ಮೆಂಟಲ್ಲಿ ತಪ್ಪುಗಳಾಗಿದೆ. ನಾವು ಎಲ್ಲರೂ ಒಂದು ವಾಟರ್ ಕನ್ಸರ್ವೇಷನ್ ಮಾಡುವಂಥ ಕೆಲಸ ಮಾಡಿದ್ರೆ ಖಂಡಿತ ಯಾವುದೂ ಸಮಸ್ಯೆಗಳಿಲ್ದಂಗೆ ನಾವು ಬೆಂಗಳೂರನ್ನ ಒಂದು ಮಾಡಲ್ ಮಾಡ್ಬೋದು.